ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬರ್ರಿ ಈಗ ಕ್ರಿಸ್ಪಿಯಾಗಿರೋ ಚಕ್ಲಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಸೌಂಡ್ ಹೆಂಗೆ ಬರ್ತೈತಿ ಇದು. ವಾ, ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿ ಆಗೈತಂತ. ಬರ್ರಿ ಇದನ್ನು ಹೆಂಗೆ ಮಾಡೋದಂತೇಳಿ ನೋಡ್ಕೊಂಬರೋನು. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಬರ್ರಿ ಈಗ ಹೆಂಗೆ ಮಾಡೋದಂತೇಳಿ ಮೆಜರ್ಮೆಂಟ್ ತೋರಿಸ್ತೀನಿ ಕರೆಕ್ಟಾಗಿ. ಫಸ್ಟಿಗೆ ಇಲ್ಲಿ ಮೂರು ಕಪ್ ಆಗಷ್ಟು ಅಕ್ಕಿ ಹಿಟ್ಟು ತೊಗೊಂಡಿನಿ. ಅದಕ್ಕೆ ಒಂದು ಕಪ್ ಪುಟಾಣಿ ಹಿಟ್ಟು, ಒಂದು ಒಂದೂವರೆ ಸ್ಪೂನಷ್ಟು ಅಜ್ವಾನ್ ರೀ, ಓಂಕಾಳು ಅಂತ ಕರೀತಾರಲ್ಲ ಅವನ್ನ ಒಂದು ಸ್ವಲ್ಪ ತಿಕ್ಕಿ ಹಾಕೋಬೇಕು ಕೈಯಿಂದ. ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಚ್ಚ ಖಾರದ ಪುಡಿ ಒಂದೂವರೆ ಸ್ಪೂನಷ್ಟು. ಖಾರ ನೋಡಿ ಹಾಕೋರಿ ನೀವು, ಖಾರ ಇನ್ನೂ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಫಸ್ಟಿಗೆ ಇಲ್ಲಿ ನಾನು ಬೆಣ್ಣೆ ತೊಗೊಂಡು ಒಂದು ಸ್ವಲ್ಪ ಕರಗಿಸೀನಿ ರೀ. ಒಂದು ನಾಲ್ಕು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡೇನಿ ಇದಕ್ಕೆ, ಅಂದ್ರೆ ಕ್ರಿಸ್ಪಿಯಾಗಿ ಬರ್ತೈತೆ ಅಂತೇಳಿ ಅಷ್ಟನ್ನು. ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ ಎಣ್ಣೆನ ಹಾಕೋಬೋದು ನೀವು. ಆಮೇಲೆ ಇದಕ್ಕೆ ಒಂದು ಅರ್ಧ ಬಟ್ಲದಷ್ಟು ಕರಿ ಎಳ್ಳು ಮತ್ತು ಬಿಳಿ ಎಳ್ಳು ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಂಡಿನಿ ನಾ ಇಲ್ಲಿ. ಅದನ್ನ ಹಾಕ್ಕೊಂಡು ಒಣದನ್ನೇ ಈ ಟೈಪ ಅದು ಬೆಣ್ಣೆ ಕರಗಿಸಿರ್ತೀವಲ್ಲ ಅದನ್ನ ಹಾಕ್ಕೊಂಡ್ಬಿಟ್ಟು ಕಲಸ್ಕೋಬೇಕ್ರಿ ಈಗ ಹಿಟ್ಟು. ಆಮೇಲೆ ಮತ್ತು ಇನ್ನೂ ಒಂದು ಮೂರು ಸ್ಪೂನಷ್ಟು ಮೇಲೆ ಎಣ್ಣೆ ಹಾಕ್ಕೊಂಡೀನಿ ನಾನು. ಎಣ್ಣೆ ಬೆಣ್ಣೆ ಎರಡೂ ಹಾಕ್ಕೊಂಡೀನಿ. ನೀವು ಆಪ್ಷನಲ್ ಯಾವುದಾದ್ರೂ ಒಂದು ಹಾಕ್ಕೊಂಡ್ರೆ ನಡೀತೈತಿ, ಇದ್ದರೆ ಎರಡೂ ಹಾಕೋರಿ, ಚಲೋ ಬರ್ತಾವೆ. ಈಗ ಇದು ಸ್ವಲ್ಪ ಬಿಸಿ ಇರೋದ್ರಿಂದ ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಕಲಸ್ಕೊಳಕತ್ತೀನಿ. ಆಮೇಲೆ ಕೈಯಿಂದನೇ ಚೆನ್ನಾಗಿ ಕಲಸ್ಬೇಕ್ರಿ, ಗಂಟು ಗಂಟು ಇರ್ಲಾರ್ದಂಗೆ ಚಲೋ ಹೊತ್ನಾಗೆ ಕಲಸ್ಕೋಬೇಕು ಈ ಟೈಪ್ ನೋಡಿರಿ. ಓಕೆ, ಹಿಂಗೆ ಕಟ್ಟಿದ್ರೆ ಉಂಡೆ ಆಗ್ಬೇಕ್ರಿ ಇದು ಹಿಟ್ಟು. ಆ ಟೈಪ್ ಆಗೋಟ್ಟು ಸಾಫ್ಟ್ ಆಗ್ಬೇಕು. ಅಂದರೆ ಎಣ್ಣೆ ಹಾಕಿ ಹಾಕಿದ್ರೆ ಹಾಕಿರೋದ್ರಿಂದ ಈ ಟೈಪ ಸಾಫ್ಟಾಗಿ ಬರ್ತದೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಈ ಟೈಪ ಕಲಸ್ಕೋರಿ ಅದನ್ನು ಹಿಟ್ಟು. ಓಕೆ, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡಾಕತ್ತಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ, ಯಾಕಂದ್ರೆ ನಾವು ಯಾವ್ದು ವಿಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ವಿಡಿಯೋ ನೋಡ್ಬೋದು. ಹಂಗೆ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನೋಡಿರಿ ಈ ಟೈಪ ಚೆನ್ನಾಗಿ ಕಲಿಸ್ಕೋರಿ ಇದನ್ನ. ಅದಾದಮೇಲೆ ಹಿಂಗೆ ಎರಡು ಕೈಯಿಂದ ಪ್ರೆಸ್ ಹಾಕಿ ನಾದ್ಕೋಬೇಕ್ರಿ ಇದನ್ನ. ಹಿಟ್ಟು ಹೆಂಗೆ ನಾದ್ತೀವಲ್ಲ ರೊಟ್ಟಿ ಚಪಾತಿ ಮಾಡೋ ಮುಂದೆ ಆ ಟೈಪ ಚೆನ್ನಾಗಿ ನಾದ್ಕೋಬೇಕ್ರಿ. ಅಂದ್ರೆ ಚಕ್ಲಿ ಗರಿ ಗರಿಯಾಗಿ ಸಾಫ್ಟಾಗಿ ಬರ್ತಾವೆ. ಓಕೆ, ತಣ್ಣೀರು ಹಾಕೋಬೋದ್ರಿ, ಏನು ಬಿಸಿ ನೀರೇ ಬೇಕಂತೇನಿಲ್ಲ, ಇದಕ್ಕೆ ಅವಶ್ಯಕತೆ ಇಲ್ಲ. ನಾ ಇಲ್ಲಿ ತಣ್ಣೀರು ಹಾಕೇನೆ ಮಾಡಿ ತೋರ್ಸಾಕತ್ತೀನಿ ನಿಮ್ಗೆ. ನೋಡಿರಿ ಫೈನಲಾಗಿ ಇಷ್ಟ ಆಗೈತಿ. ಈ ಟೈಪ್ ಇರ್ಬೇಕು ನೋಡಿರಿ, ಪೂರ್ತಿ ಗಟ್ಟಿನೂ ಇರಬಾರ್ದು, ಪೂರ್ತಿ ಮೆತ್ತಗೂ ಇರಬಾರ್ದು, ಒಂದು ಮೀಡಿಯಮ್ ಹದ ಈ ಟೈಪ್ ಇರ್ಬೇಕು ರೀ. ಬರೀ ಚಕ್ಲಿ ಮಾಡೋಣ ಹೆಂಗೆ ಅಂತೇಳಿ. ಫಸ್ಟಿಗೆ ಒಂದು ಸ್ಪೂನಿಂದ ಈ ಟೈಪ ಎಣ್ಣೆ ಸವರ್ಕೋಬೇಕ್ರಿ ಇದಕ್ಕೆ ಚಕ್ಲಿ ಮಣಿಗೆ, ಅಂದ್ರೆ ಅದಕ್ಕೆ ಹಿಟ್ಟು ಅಂಟ್ಕೊಳಂಗಿಲ್ಲ.
ಈಗ ನೋಡಿರಿ, ಅದರ ಫುಲ್ ಹಿಟ್ಟು ಹಾಕಿಬಿಡ್ರಿ. ಅದ್ರಾಗ ಎಳ್ಳು ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಬರ್ತದೆ. ಅದು ತಿನ್ಬೇಕಾದ್ರೆ ಬಾಯಿ ಒಳಗೆ ಮಧ್ಯ ಮಧ್ಯೆ ಸಿಗ್ತಿರ್ತದಲ್ಲ ರೀ, ಅದು ಒಂಥರ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೀವು ಇದ್ದರೆ ಕರಿ ಎಳ್ಳು ಬಿಳಿ ಎಳ್ಳು ಎರಡು ಹಾಕೋರಿ, ಇಲ್ಲಾಂದರೆ ಯಾವ್ದು ಇರ್ತದೆ ಅದನ್ನೊಂದು ಹಾಕ್ಕೋಬೋದು. ಈಗ ನೋಡಿರಿ, ಈ ಟೈಪ ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ನೋಡಿ ಚಕ್ಲಿ ಹಾಕ್ಕೊಂಬಿಡ್ರಿ. ಎಷ್ಟು ಸುಲಭವಾಗಿ ಬರತ್ತಾವ ನೋಡಿರಿ, ಏನೂ ಹರಿಯಂಗಿಲ್ಲ ಮುರಿಯಂಗಿಲ್ಲ ಏನಾಗಂಗಿಲ್ಲ, ಚೆಂದಾಗಿ ಬರ್ತಾವೆ ನೋಡಿರಿ. ಇದೇ ಟೈಪ ಎಲ್ಲ ಚಕ್ಲಿನೂ ಹಾಕ್ಕೊಂಬಿಡ್ರಿ ಸೇಮ್. ಈ ಕಡೆ ಎಣ್ಣೆ ಕಾಯ್ಸಾಕಿಟ್ಟೀನಿ ರೀ ಒಲೆ ಮೇಲೆ ಹಂಗೆ. ಇದಕ್ಕೆ ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಖಾರನೂ ಹಾಕ್ಕೋಬೋದು. ನಾ ಏನೂ ಅದು ಯಾವುದೂ ಹಾಕಿಲ್ಲ, ಸ್ವಲ್ಪ ಒಣ ಖಾರ ಅಷ್ಟೇ ಹಾಕೀನಿ, ರೆಡ್ ಚಿಲ್ಲಿ ಪೌಡರ್. ಓಕೆ ನೋಡಿರಿ, ಈಗ ಎಣ್ಣೆ ಕಾದೈತಿ. ಈಗ ಒಂದೊಂದಾಗಿ ಈ ಟೈಪ್ ಎಷ್ಟು ಹಿಡಿತಾವಲ್ಲ ಅದ್ರೊಳಗೆ ಪಾತ್ರೆ ಒಳಗೆ ಅಷ್ಟು ಹಾಕೊಂಬಿಡ್ರಿ. ಭಾಳಷ್ಟು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಇದ್ರಾಗ ಒಂದು ಐದು ಹಾಕಿನ ನಾ ಈಗ ಫಸ್ಟ್ ಸೈಜ್ ನೋಡ್ಕೊಂಡ್ಬಿಟ್ಟು ಹಾಕೋರಿ ನೀವು. ನೋಡಿರಿ, ಈ ಬಬಲ್ಸ್ ಎಷ್ಟು ಬರತ್ತಾವ ಅಂತ ನೋಡ್ತಿರ್ಬೋದು ನೀವು. ಈಗ ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೋರಿ ಮೊದ್ಲು. ಅದಾದಮೇಲೆ ಒಂದು ಎರಡು ನಿಮಿಷ ಆದಮೇಲೆ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋರಿ. ಕರಿದೂ ಅದು ಟಿಪ್ಸ್ ಇರ್ತೈತೆ ರೀ, ಅದು ಭಾಳ ಹೈ ಫ್ಲೇಮ್ ಇಟ್ಕೊಂಡು ಕರಿಯಕ್ಕೆ ಹೋಗ್ಬಾರ್ದು. ಕಲರ್ ಚೆನ್ನಾಗಿ ಬಂತು ಬರ್ತಾವೆ, ಆಮೇಲೆ ಮತ್ತು ಸೀದೋಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿರಿ, ಆವಾಗಲೇ ಬಬಲ್ಸ್ ಎಷ್ಟು ಬರತ್ತಿದ್ವು, ಈಗ ಪೂರ್ತಿ ಕಡಿಮೆ ಆಗ್ಯಾವು. ಇವಾಗ ಇವು ಆಲ್ಮೋಸ್ಟ್ ಆಗ್ಯಾವು. ಈಗ ನಾನು ತೆಗ್ದಿಟ್ಕೊಳಕತ್ತೀನಿ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತಾವ ಅಂತೇಳಿ. ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತಾವೆ. ಇದೇ ಟೈಪನ್ನು ನಾನು ಇನ್ನೊಂದು ಸಾಚ ಮಾಡಿಟ್ಕೊಂಡಿನಿ ಚಕ್ಲಿನ, ಅವನು ಕೂಡ ಇದೇ ಟೈಪ ಸೇಮ್ ಫ್ರೈ ಮಾಡ್ಕೊಳಕತ್ತೀನಿ ಈಗ. ಓಕೆ, ಈಗ ಹಬ್ಬಕ್ಕಂತೂ ಎಲ್ಲರೂ ಮಾಡೇ ಮಾಡ್ತಾರೆ ರೀ. ಬಟ್ ಪರ್ಫೆಕ್ಟಾಗಿ ಸಿಂಪಲ್ಲಾಗಿ ಒಂದು ಐದು ಐದರಿಂದ ಹತ್ತು ನಿಮಿಷದೊಳಗನ ಮಾಡ್ಕೊ ಹೆಂಗೆ ಮಾಡೋದು ಅಂತೇಳಿ ನಾನು ಸುಲಭವಾಗಿ ಈಸಿ ಮೆಥಡ್ ತೋರಿಸೀನಿ. ಈ ಟಿಪ್ಸ್ನ ಫಾಲೋ ಮಾಡಿರಿ ನೀವು, ಸೇಮ್ ನಿಮಗೂ ಹಿಂಗೆ ಬರ್ತೈತಿ. ಇದಕ್ಕೆ ಬೇಕಾದ್ರೆ ಒಂಚೂರು ಸೋಡಾ ಹಾಕೋಬೋದು ನೀವು, ನಾನು ಸೋಡಾನೂ ಹಾಕಿಲ್ಲ ಇದಕ್ಕೆ. ಓಕೆ, ಅಂದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ ಅಂತೇಳಿ ಅಷ್ಟೇ. ಆಮೇಲೆ ಮೆತ್ತಗಾಗಂಗಿಲ್ಲ ಜಲ್ದಿ. ಈಗ ನೋಡಿರಿ, ಎರಡು ಸಾಚೆ ರೆಡಿ ಆಗ್ಯಾವ. ಈಗ ಎಲ್ಲ ಕ್ರಿಯಾ ಚಕ್ಲಿ ಮಾಡಿ ಇಟ್ಕೊಂಡಿನಿ ನಾನು. ನೀವು ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.